ನಮಸ್ಕಾರ ಕನ್ನಡಿಗರೇ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗುರು. ಇವತ್ತು ನೋಡ್ಬೋದು, ನಾವು ನಮ್ಮ ಫ್ಯಾಮಿಲಿ ಬಂದಿದ್ದೀವಿ ಆ ಶೃಂಗೇರಿ ಶಾರದಾ ಮಾತೆಯ ಶಕ್ತಿ ಪೀಠಕ್ಕೆ. ಇದ್ರ ಒಳಗಡೆ ಹೋಗಿ ತೋರಿಸ್ತೀನಿ ಏನೇನೈತೆ ಅಂತ, ದೇವಸ್ಥಾನ ಯಾವ ರೀತಿ ಐತೆ ಅಂತ, ಮತ್ತೆ ಈ ಶಕ್ತಿ ಪೀಠ ಅಂದ್ರೇನು ಎಲ್ಲ ಹೇಳ್ತೀನಿ. ಬನ್ನಿ, ಫಸ್ಟ್ ಒಳಗಡೆ ಹೋಗೋಣ. ಗೈಸ್, ಇಲ್ಲಿ ನೋಡಿ, ಆ ರೂಮ್ಸ್, ದೇವಸ್ಥಾನದ ರೂಮ್ಸ್ ಸಿಗುತ್ತೆ ನಿಮ್ಗೆ ಏಯ್ಟ್ ಹಂಡ್ರೆಡ್, ಒಂದ್ ಸಾವಿರ, ಒಂದೂವರೆ ಸಾವಿರದಲ್ಲಿ. ಈ ಸಿಂಗಲ್ಸ್ ಇದ್ರೆ ರೂಮ್ ಕೊಡೋದು ಡೌಟು ಗೈಸ್. ಯಾಕಂದ್ರೆ ಇವಾಗ ಹೊಸ ರೂಲ್ಸ್ ಮಾಡ್ಬಿಟ್ಟವ್ರೆ, ಈ ಸಿಂಗಲ್ಸ್ ಬಂದ್ರೆ ರೂಮಲ್ಲೆಲ್ಲ ಸೂಸೈಡ್ ಮಾಡ್ಕೊಂತಾರೆ ಅನ್ಬಿಟ್ಟು ಫ್ಯಾಮಿಲಿ ಇದ್ರೆ ಮಾತ್ರ ರೂಮ್ ಕೊಡ್ತಾರೆ. ನಿಮ್ಗೆ ಎ ಸಿ ಬೇಕು ಅಂದ್ರೆ ತೌಸಂಡ್ ಫೈವ್ ಹಂಡ್ರೆಡ್ ಆಗ್ಬೋದು ಸಮಥಿಂಗ್. ಅಲ್ಲಿ ಕೇಳಕ್ ಹೋಗ್ಲಿಲ್ಲ. ಈ ತರದ್ದು ದೇವಸ್ಥಾನದ ಬೇಜಾನಿದೆ, ಅಲ್ಲೆಲ್ಲ ರೂಮ್ ಸಿಗುತ್ತೆ ನಿಮ್ಗೆ ಬೇಕು ಅಂದ್ರೆ. ಗೈಸ್, ಫೈನಲಿ ನೋಡ್ಬೋದು, ಇವಾಗ ಒಳಗಡೆ ಹೋಗ್ತಾ ಇದೀವಿ. ಬನ್ನಿ, ಹಿಂಗೆ ಒಳಗಡೆ ಹೋಗ್ತಾರಣ. ಈ ಜಾಗನೇ ಒಂಥರ ವಿಶೇಷ ಗೈಸ್. ಯಾಕೆ ಅಂತೀರಾ? ಶಾರದಾ ಮಾತೆ ನೆಲೆಸಿರುವಂತ ಈ ಜಾಗಕ್ಕೆ Sringeri ಅಂತ ಹೆಸರು. Sringeri ಅಂದ್ರೆ ಏನು ಹೇಳಿ? Sringeri ಅಂದ್ರೆ ಶೃಂಗಾರ, ಶೃಂಗಾರ ಕಾವ್ಯ ಎಲ್ಲ ಕೇಳಿರಲ್ವ ಗೈಸ್? ಶೃಂಗಾರ, ಅದೇ ಶೃಂಗಾರನೇ Sringeri. ಶೃಂಗಾರದಿಂದ ಹುಟ್ಟಿರುವಂತ ಇವರೇ Sringeri. ನೋಡಕ್ಕೆ ಸುಂದರವಾಗಿರುವಂತ ಇವ್ರಿಗೆ Sringeri ಅಂತ ಹೆಸರು. ಆ ಒಂದು ಊರಲ್ಲಿ ಇವತ್ತು ನಾವಿದೀವಿ ಗೈಸ್. ಆಹಾ ಆಹಾ, ಒಳಗಡೆ ನೋಡ್ರಿ ಏನ್ ಸಖತ್ತಾಗೈತೆ ದೇವಸ್ಥಾನ. ನೋಡಕ್ಕೆ ಎರಡು ಕಣ್ಣು ಸಾಲದ ನಮ್ಗೆ. ಏನ್ ಐತೆ ನೋಡಿ ಗೈಸ್. ದೇವಸ್ಥಾನ ಕ್ಲೋಸ್ ಆಗಿದೆ. ದೇವಸ್ಥಾನ ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ, ತಿರ್ಗಾ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಗೈಸ್. ಎಂಟು ಗಂಟೆವರೆಗೂ ಯಾರು ಬೇಕಂದ್ರೆ ಬರ್ಬೋದು. ಇದು ನೋಡ್ಬೋದು, ಆರ್ಯಪೀಠ ಅಂತಾರೆ. ಅದ್ರ ಬಗ್ಗೆ ಎಲ್ಲ ಹೇಳ್ಕೊಡ್ತೀನಿ ನಿಮ್ಗೆ, ಏನು ಯಾವ ರೀತಿ ಅಂತ. ಹಾ ಹಾ ಬರೀ ಹಂಗೆ ಮುಂದೆ ಹೋಗೋಣ. ದೇವಸ್ಥಾನ ಇನ್ನೂ ಓಪನ್ ಆಗಿಲ್ಲ ಗೈಸ್. ಇದು ನೋಡ್ಬೋದು, ಹುಟ್ಟಿದ ಮಕ್ಳಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾರಲ್ಲ, ಆ ಮಂಟಪ ಇದು. ಮಕ್ಳಿಗೆ ಅಕ್ಷರಾಭ್ಯಾಸ ಮಾಡಿಸೋ ಮಂದಿರ. ಇವಾಗ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಈ ದೇವಸ್ಥಾನನ ಶಂಕರಾಚಾರ್ಯರು, ಆದಿ ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ನಿರ್ಮಿಸಿರುವಂಥ ಏಕೈಕ ದೇವಸ್ಥಾನ ಇದು. ಅವರು ನಿರ್ಮಿಸಿರುವಂಥ ನಾಲ್ಕು ದೇವಾಲಯಗಳಲ್ಲಿ ಪ್ರಮುಖವಾದದ್ದು ಇದೆ ಶಾರದಾ ಮಾತೆಯ ಶಕ್ತಿಪೀಠ. ಶಕ್ತಿಪೀಠ ಅಂದ್ರೆ ಏನಿಲ್ಲ ಗೈಸ್, ಶಕ್ತಿಪೀಠ ಅಂದ್ರೆ ಏನು ಗೊತ್ತಾ? ಯಾವ ದೇವಸ್ಥಾನದಲ್ಲಿ ಹೆಣ್ಣು ದೇವತೆ ಪ್ರಧಾನವಾಗಿರ್ತಾಳೋ ಆ ಒಂದು ದೇವಸ್ಥಾನಕ್ಕೆ ಶಕ್ತಿಪೀಠ ಅಂತ ಕರೀತಾರೆ. ಆ ಒಂದು ಶಕ್ತಿಪೀಠದಲ್ಲಿ ಇವತ್ತು ನಾವಿದ್ದೀವಿ. ನೋಡೋಕ್ಕಂತೂ ಸೂಪರ್ ಆಗೈತೆ ಗೈಸ್ ದೇವಸ್ಥಾನ ಮಾತ್ರ. ಆಮೇಲೆ ಈ ಸೈಡೆಲ್ಲ ಏನ್ ಗೊತ್ತಾ, ಒಂದು ವೈಬೇ ಬೇರೆ. ದೇವಸ್ಥಾನ ಅಂದ್ರೆ ನಿಜವಾಗ್ಲೂ ಫೀಲ್ ಬರೋದೆ ಈ ಸೈಡಲ್ಲಿ ನೋಡಿದಾಗ. ಅಂದ್ರೆ ದೇವಸ್ಥಾನ ಅಂದ್ರೆ ಹಿಂಗೆ ಇರುತ್ತೆ ಅನ್ನೋದು ಒಂದು ಮನ್ಸಲ್ಲಿರುತ್ತೆ. ದೇವಸ್ಥಾನ ಅಂದ್ರೆ ಫೀಲ್ ಆಗುತ್ತೆ. ಇದೊಂದು ಪ್ಲೇಸ್ ಐತಲ್ವಾ, ನೆಕ್ಸ್ಟ್ ಲೆವೆಲ್ ಪ್ಲೇಸ್ ಮಾತ್ರ. ಆಮೇಲೆ ಈ ದೇವಸ್ಥಾನ ಇನ್ನೊಂದು ಏನಪ್ಪ ವಿಶೇಷ ಅಂದ್ರೆ, ಇದಿರೋದು ಮೊದಲೇ ಫಾರೆಸ್ಟ್ ಲ್ಯಾಂಡ್ ತರ ಅನ್ಕೊಳ್ಳಿ. ಸುತ್ತಲೂ ಪರಿಸರ ನಿಮ್ಗೆ ಆ ಕಡೆ ಹ್ಯಾಂಗಿಂಗ್ ಬ್ರಿಡ್ಜ್ ಬೇರೆ ಕಾಣಿಸ್ತಾ ಇದೆ. ಇವೆಲ್ಲ ಟೂರಿಸಂ ಇಂಪ್ರೂವ್ ಮಾಡಕ್ಕೆ. ಇದು ನೋಡ್ಬೋದು ನಿಮ್ಗೆ ತುಂಗಾ ತುಂಗಾ ನದಿ ಹರಿತಾ ಇದೆ. ಇದು ದಂಡೆಲೆ ಇದು ಸುಂದರವಾದಂತ ದೇವಸ್ಥಾನನ ನೀವು ನೋಡುತ್ತೀರ. ಏನೈತೆ ಗೈಸ್ ದೇವಸ್ಥಾನ, ಇದ್ರ ವೈಬೇ ಬೇರೆ ಗೈಸ್, ಹೇಳಕ್ಕಾಗಲ್ಲ, ಇದ್ರ ಫೀಲೇ ಬೇರೆ. ಇನ್ನು ನಮ್ಮ ಹತ್ರ ಅರ್ಧ ಗಂಟೆ ಟೈಮ್ ಇದೆ, ಇಲ್ಲೇ ಟೈಮ್ ಸ್ಪೆಂಡ್ ಮಾಡಬೇಕು ದೇವಸ್ಥಾನದ ಒಳಗಡೆ. ಆಮೇಲೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಆಮೇಲೆ ಈ ಕಡೆ ಇಲ್ಲ ಇನ್ನೊಂದು ಇನ್ನೊಂದು ಖುಷಿ ಏನಪ್ಪಾ ಅಂದ್ರೆ, ಪಂಚೆ ಹಾಕೊಂಬಂದ್ರೆ ನಿಮ್ಗೆ ದೇವ್ರ ಮುಂದೆನೆ ಬಿಡ್ತಾರೆ. ಈ ನೈಟ್ ಪ್ಯಾಂಟು ಅವು ಇವೆಲ್ಲ ಹಾಕೊಂಬಂದ್ರೆ ಬಿಡಲ್ಲ ಗೈಸ್. ನಮ್ಮ ದೇವಸ್ಥಾನಗಳಲ್ಲಿ ಏನಿಲ್ಲ, ಚಡ್ಡಿ ಚಡ್ಡಿನೇ ಹಾಕೊಂಡು ಹೋಗ್ಬಿಡ್ತಾರೆ ದೇವ್ರ ದರ್ಶನ ಮಾಡಕ್ಕೆ. ನನ್ನ ಅನಿಸಿಕೆ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಏನಾದ್ರು ಈ ಟೆಂಪಲ್ ಟೂರಿಸಮ್ ಉಳ್ದಿ ಬೆಳೆದಿರೋದು ಅಂದ್ರೆ ಅದು ಈ ದಕ್ಷಿಣ ಕನ್ನಡದಲ್ಲೇ. ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಇಲ್ಲಿ ನೋಡಕ್ ಮಾತ್ರ ನನ್ಗಂತೂ. ಅದಕ್ಕೆ ಈ ದೇವಸ್ಥಾನಗಳಿಗೆ ಬಂದಾಗೆಲ್ಲ ನಂಗೊಂಥರ ವಿಶೇಷವಾದಂಥ ಗೌರವ, ಮನ್ಸಲ್ಲಿ ಏನೋ ಒಂಥರ ಖುಷಿ, ಸಂತೋಷ ಅವೆಲ್ಲ ಉಕ್ಕಿ ಉಕ್ಕಿ ಬರುತ್ತೆ ಗೈಸ್. ಬನ್ನಿ ಇವಾಗ ಅಷ್ಟರೊಳಗೆ ಅಲ್ಲಿ ಮೀನುಗಳು ಇರುತ್ತೆ, ಮೀನುಗಳನ್ನ ಹೋಗಿ ಮಾತಾಡ್ಸ್ಕೊಂಡು ಊಟ ಹಾಕಿ ಬರೋಣ. ಅವು ಖುಷಿ ಪಟ್ಬಿಡುತ್ತೆ, ಹೆಂಗ ಒಂದವ್ರೆ ಅಂತ. <laughs> ಬನ್ನಿ ಗೈಸ್ ಹೋಗೋಣ. ಅಷ್ಟರೊಳಗೆ ದೇವಸ್ಥಾನ ತೋರಿಸ್ತೀನಿ ನಿಮ್ಗೆ ಆಮೇಲಿಂದ. ಇದೇ ಮುಂದೆ ಹೋಗಿ ಲೆಫ್ಟ್ ತಗೊಂಡ್ರೆ ಕೆಳಗಡೆ ಇಳಿದ್ರೆ ಸಿಗುತ್ತೆ ಗೈಸ್. ನೋಡಿ ನರಸಿಂಹಸ್ವಾಮಿ, ಪ್ರಮುಖ ದೇವ್ರುಗಳು ಯಾವ್ಯಾವ ಅವಲ್ಲ ಎಲ್ಲ ದೇವ್ರುಗಳ್ನು ಕೆತ್ತನೆ ಮಾಡಿಸ್ಬಿಟ್ಟವ್ರೆ ಅನ್ಕೊಳ್ಳಿ. ನೋಡೋಕ್ಕೆ ಖುಷಿ ಆಯ್ತದೆ. ಆಹಾ, ದೇವಸ್ಥಾನ ಒಂದು ರೌಂಡು ಈ ಆ್ಯಂಗಲ್ಲ ನಾನು ಯಾವತ್ತೂ ನೋಡಿರ್ಲಿಲ್ಲ ಗೈಸ್. ನಾನು ಇಲ್ಲಿ ಬಂದಾಗೆಲ್ಲ ಚಿಕ್ಕ ಹುಡುಗ, ಬರೋದು ನೋಡೋದು ಹೋಗೋದು ಮಾಡ್ತಾಯಿದ್ದೆ. ಇವಾಗ ಒಂದು ಕಂಪ್ಲೀಟ್ ನೋಡೋಕೆ ಸಿಕ್ಕಿದೆ. ಅಂದರೆ ಈ ಜ್ಞಾನ ಬಂದಮೇಲೆ ನೋಡೋ ಥರ.
ಹ್ಞೂ ನಾನು ಚಿಕ್ಕ ಹುಡುಗನಾಗಿದ್ದಾಗ ಅವಾಗೇನು ಗೊತ್ತಾಯ್ತಿರ್ಲಿಲ್ಲ. ಏ ದೇವಸ್ಥಾನ ಅಂದರೆ ಹೋಗು ಕೈ ಮುಗಿ ಓಡು ಅಂತಿದ್ದ. ವರಾಹ ಸ್ವಾಮಿನ ರೂಪನ ನೀವು ಇಲ್ಲಿ ನೋಡ್ಬೋದು. ಆಹಾ, ಮೀನು ನೋಡಿ ಗೈಸ್, ಮೀನು ಆಮೆ ಕಾಣಿಸ್ತಾ ಇಲ್ವಾ? ದೇವಸ್ಥಾನ ಒಂದು ರೌಂಡ್ ಪ್ರದಕ್ಷಿಣೆನೇ ಹಾಕ್ಬಿಟ್ಟಿದೀವಿ ಇವಾಗ. ಹಾಂ, ಇದು ಚಿಕ್ಕ ದೇವಸ್ಥಾನ, ಅದು ನೋಡೋಕ್ಕೆ ಸಕ್ಕತ್ತಾಗಿರೋಂಥ ದೇವಸ್ಥಾನ. ಗೈಸ್ ಬನ್ನಿ ಕೆಳಗಡೆ ಇಳಿಯೋಣ ಇವಾಗ. ನೋಡಿ ಎಷ್ಟೋ ಮೀನುಗಳು ಇಲ್ಲಿಂದಲೇ ಕಾಣಿಸ್ತವೆ. ಓಹೋ, ಸಿಕ್ಕಾಪಟ್ಟೆ ಅಗಲ ಅಗಲ ಮೆಟ್ಲುಗಳು ಇಲ್ಲಂತೂ. ಈ ಹತ್ತಿ ಇಳಿಯೋದಂದ್ರೆ ಗೊತ್ತಲ್ಲ ನಿಮಗೆ ಮೊದಲೇ, ನಾವೇನು ಎಕ್ಸ್ಟ್ರಾ ಹೇಳಂಗಿಲ್ಲ. ಇಲ್ಲಿ ನೋಡಿ ಗೈಸ್, ಎಷ್ಟಿಷ್ಟಪ್ಪ ಐತೆ ಮೀನುಗಳು.
ತಿರುಕಂದಾಗ್ತದೆ ಅಂದ್ರೆ ನೋಡ್ತದೆ.
ಅದು ಅನ್ಕಂದ ಇರ್ತದೆ, ಇವ್ರು ಯಾರೋ ಪುರಿನೂ ತರಲಿ ಏನೋ ತರಲಿ ಹಂಗೆ ಬಂದ್ಬಿಟ್ಟವ್ರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ನೋಡಿ
ನಿಂತ್ಕಲ್ ಬಿಡು, ಮುಂದಿನ
ಗೈಸ್, ನಿಮ್ಗೆ ಆಮೇಲೆ ಇನ್ನೊಂದು ವಿಷಯ ಹೇಳ್ಬೇಕು. ಇದು ಆದಿಶಂಕರನ ಕಪ್ಪೆಶಂಕರ ಅಂತ ಕರೀತಾರೆ. ಆದಿಶಂಕರ ಕಪ್ಪೆಶಂಕರನ ದೇವಸ್ಥಾನ. ಯಾವಾಗ ಈ ಆದಿಶಂಕರಾಚಾರ್ಯರು ಈ ರೋಡಲ್ಲಿ ಬರ್ತಾ ಇರ್ತಾರಲ್ವಾ, ಹಿಂಗೆ ಹೋಗ್ಬೇಕು ಅಂದಾಗ ಅವಾಗ ಒಂದು ಜಾಗದಲ್ಲಿ, ಈ ಜಾಗದಲ್ಲೇ ಹಾವು ಕಪ್ಪೆಗೆ ಆಶ್ರಯ ಕೊಡ್ತಾ ಇರುತ್ತೆ. ಅದನ್ನ ನೋಡಿ ವಿಸ್ಮಯಕರಾದರವರು ಇದೇ ಜಾಗದಲ್ಲಿ ದೇವಾಲಯನ ನಿರ್ಮಾಣ ಮಾಡ್ತಾರೆ. ಆ ವಿಶೇಷವಾದ ಜಾಗದಲ್ಲೇ ಇವತ್ತು ನಾವಿರೋದು ನೋಡ್ರಿ. ಅದೇ ಅದನ್ನ ಹಂಗೆ ಕಲ್ಲಲ್ಲಿ ಅದೇ ಥರ ಮಾಡ್ಬಿಟ್ಟವ್ರೆ, ಸಖತ್ತಾಗಿ ಕಾಣಿಸ್ತೈತೆ. ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾ ಇದೀವಿ. ಓಪನ್ ಆಗೈತೆ ಶಾರದಾಂಬೆಯ ಸನ್ನಿಧಿ ಇದು. ಒಳಗಡೆ ಫೋನ್ ಅಲ್ಲ ಐತೆ ಇಲ್ಲೋ ಗೊತ್ತಿಲ್ಲ, ನೋಡೋಣ. ಒಳಗಡೆ ಹೋಗಿ ದರ್ಶನ ಮಾಡಿ ಸಿಗ್ತೀವಿ. ಗೈಸ್ ಒಳಗಡೆ ದೇವ್ರ ದರ್ಶನ ಮಾಡ್ದವು, ದೇವ್ರಂತೂ ಸಕ್ಕತ್ತಾಗೈತೆ ಗೈಸ್. ಆಚೆ ಹೋಗಿ ಸಿಗ್ತೀನಿ ನಿಮಗೆ. ಗೈಸ್ ಇದು ನೋಡಿ ಆದಿಶಂಕರಾಚಾರ್ಯರದ್ದು ದೇವಸ್ಥಾನ. ಅದ್ರ ಒಳಗಡೆ ಫೋಟೋ ವಿಡಿಯೋ ಏನೂ ಮಾಡೋಂಗಿಲ್ಲ, ಅದು ತೋರಿಸ್ತಾ ಇದ್ದೀನಿ ನಿಮ್ಗೆ, ನೋಡ್ಕೊಂಬಿಡಿ. ಆಚೆ ಹೋಗಿ ಇದ್ರ ಬಗ್ಗೆ ಹೇಳ್ತೀನಿ ಗೈಸ್, ಸಕ್ಕತ್ತಾಗೈತೆ ದೇವಸ್ಥಾನ ಮಾತ್ರ. ಇವಾಗ ಈ ದೇವಸ್ಥಾನ ಓಪನ್ ಆಗೈತೆ, ಒಳಗಡೆ ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು ಅಲ್ಲಿ ಚೈನ್ ಎಷ್ಟಿಷ್ಟು ಅಗಲಾವೆ ಅಂತ. ಎಂಟನೇ ಶತಮಾನದಲ್ಲಿ ಕಟ್ಟಿರೋದು, ಹತ್ತತ್ರ ಇವಾಗ ಸಾವಿರದ ಇನ್ನೂರು ವರ್ಷ ಗೈಸ್ ಈ ದೇವಸ್ಥಾನಕ್ಕೆ. ಹಳೆಯ ದೇವಸ್ಥಾನ.
ಇವಾಗ ಒಳಗಡೆ ಹೋಗೋಣ. ಇಲ್ಲೂ ಅಷ್ಟೇ ಫೋಟೋ ತೆಗಿಯಂಗಿಲ್ಲ ಗಾಯ್ಸ. ಇವಾಗ ದರ್ಶನ ಮಾಡಿದಾಯ್ತು. ಒಳಗಡೆ ಅಂತೂ ಫೋನ್ ಅಂತೂ ಯಾವುದೇ ಕಾರಣಕ್ಕೂ ಬಿಡಲ್ಲ. ಸ್ಟ್ರಿಕ್ಟ್ಲಿ ರೂಲ್ಸು ಫುಲ್ ಎಲ್ಲಾ ಕಡೆನೂ ಇರ್ತಾರೆ ವಾಚ್ಮೆನ್ಸ್, ನೋಡ್ತಾ ಇರ್ತಾರೆ. ಫೋನ್ ಅಂತೂ ತೆಗಿಯಕ್ ಬಿಡಲ್ಲ. ಆಮೇಲೆ ಇಲ್ಲಿ ಒಂದು ಇಷ್ಟ ಆಯ್ತು ಏನಂದ್ರೆ, ಹುಡುಗಿರು ಮೈ ಮೇಲೆ ವೇಲ್ ಹಾಕ್ಲಿಲ್ಲ ಅಂದ್ರೆ ನಿಮಗೆ ದೇವ್ರು ಒಳಗಡೆ ಬಿಡಲ್ಲ. ಅಂದ್ರೆ ಹೆಬ್ಬಾಗ್ಲು ಒಳಗಡೆ ಬಿಡ್ತಾರೆ, ದೇವ್ರ ಹತ್ರಕ್ಕೆ ಹೋಗಕ್ ಬಿಡಲ್ಲ ಗೈಸ್. ಆಮೇಲೆ ಹುಡುಗರು ಪಂಚೆ ಉಟ್ಕೊಂಡು ಬರ್ಬೇಕು. ಪಂಚೆ ಉಟ್ಕೊಳ್ದೆ ಪ್ಯಾಂಟ್ ಗಿಂಟು ನೈಟ್ ಪ್ಯಾಂಟು ಮತ್ತೆ ಈ ಚಡ್ಡಿ ಮೇಲೆ ಪಂಚೆ ಉಟ್ಕೊಂಬಂದ್ರೆ ಒಳಗಡೆ ಬಿಡಲ್ಲ, ಅಲ್ಲೇ ಬಿಚ್ಚಿಸ್ತಾರೆ. ಶರ್ಟ್ ಹಾಕೊಂಡು ಒಳಗಡೆ ಹೋಗಂಗಿಲ್ಲ. ದೇವ್ರ ದರ್ಶನ ಮಾಡ್ಬೇಕು ಅಂದ್ರೆ ಅಲ್ಲಿರೋ ರೂಲ್ಸ್ನ ಫಾಲೋ ಮಾಡ್ಬೇಕು. ಸ್ಟ್ರಿಕ್ಟ್ ಆಗಿ ರೂಲ್ಸ್ ಮಾಡ್ಬಿಟ್ಟವ್ರೆ. ಅದಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಕಣ್ಮುಂದೆನೆ ಗೈಸ್ ಹುಡುಗಿ ವೇಲ್ ಹಾಕಿಲ್ಲ ಅಂದ್ಬಿಟ್ಟು ಆಚೆ ಕಳಿಸ್ಬಿಟ್ರು. ಹೆಂಗ ಅನಿಸ್ತು ಗೊತ್ತಾ? ದೇವಸ್ಥಾನದ ವೈಬು ಹಂಗೈತೆ. ನೋಡಿದ್ರಲ್ಲ, ಇದಾಗಿತ್ತು ಶಾರದಾ ಮಾತೆಯ ಶಕ್ತಿ ಪೀಠದ ಸ್ಟೋರಿ ಇಲ್ಲ ಕತೆ. ಸಿಗೋಣ ಇದೇ ತರ ಹೊಚ್ಚ ಹೊಸ ವಿಡಿಯೋದೊಂದಿಗೆ. ಈ ವಿಡಿಯೋ ನೋಡಿ ಸಿಕ್ಕಾಪಟ್ಟೆ ಖುಷಿ ಪಟ್ಟಿರ್ತೀರಾ ಅಂತ ಅನ್ಕೊಂತೀನಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.